Audio Jungle.
Kanakapura ರಾಮನಗರದಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಜೂನಿಯರ್ ಕಾಲೇಜ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿರುವ ದಿವಂಗತ ದೇವರಾಜ ಅರಸುರವರ ನೂರ ಹತ್ತನೇ ಹುಟ್ಟುಹಬ್ಬದ ಸಮಾರಂಭಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಕನಕಪುರ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸುವಂತೆ ಒಕ್ಕೂಟದ ಕನಕಪುರ ತಾಲೂಕು ಘಟಕದ ಅಧ್ಯಕ್ಷರಾದ ರಾಮಮೂರ್ತಿ ಕರೆ ನೀಡಿದ್ದಾರೆ. ಅವರು ಕನಕಪುರ ನಗರದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಡನೆ ಮಾತನಾಡುತ್ತಾ, ಕನಕಪುರ ತಾಲೂಕು ಘಟಕದ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ನಮ್ಮ ನಾಯಕರಾದ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಬಮೂಲ್ ಅಧ್ಯಕ್ಷ ಡಿ ಕೆ ಸುರೇಶ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಸ್ ರವಿಯವರ ಗಮನಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ತಂದಿದ್ದು, ಅವರು ಕೂಡ ತಮ್ಮ ಸಹಕಾರವನ್ನು ಈ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಎಲ್ಲ ಜನಾಂಗದ ಶೈಕ್ಷಣಿಕ, ಆರ್ಥಿಕ ಪ್ರಗತಿಯನ್ನು ಕಾಣಲು ಅವರ ಸಹಕಾರ ಕೋರಿದ್ದು, ಹಿನ್ನೆಲೆಯಲ್ಲಿ ನಮ್ಮ ಮೂರು ಜನ ನಾಯಕರು ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷರಾದ ಕುರುಪೇಟೆ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ಕಾರ್ಯಾಧ್ಯಕ್ಷ ಮುಕುಂದರಾಜ್ ಕೆಎಚ್, ಉಪಾಧ್ಯಕ್ಷರಾದ ಶಿವಣ್ಣ, ಚಂದ್ರಪ್ಪ ಎಸ್, ಕೆವಿ ರಾಮಕೃಷ್ಣಯ್ಯ, ಖಜಾಂಚಿ ಜಿ ಗಿರೀಶ್, ಸಂಘಟನಾ ಕಾರ್ಯದರ್ಶಿ Mahalingu, K M Ramaswamy, D Manohar, T Srinivas, K R Ravish Babu, K V Suresh, R Dasaraju, ಹಿರಿಯರಾದ ದೇವರಾಜ ಅರಸು, ಮಂಜು, ವಿನೋದ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಕೂಡ ಒಬ್ಬೊಬ್ಬರಿಗೆ ಸನ್ಮಾನ ಕೊಡ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ degree, S L C, P U C ಮಾಡಿದವ್ರಿಗೂ ಒಂದೊಂದು ಇದು ಕೊಡ್ತಾ ಇದ್ದಾರೆ. ನಮ್ಮ ಕನಕಪುರ ಹಿಂದುಳಿದ ಜನಾಂಗದವರು ಇದ್ರ ಬಗ್ಗೆ ತುಂಬ ಶ್ರಮಪಟ್ಟು ನಾಳೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಆ, ತಿಳ್ಕೊಂಡಿದ್ದೀವಿ.
ಜಾತಿಗಳಿದೆ, ಹಿಂದುಳಿದ ಜಾತಿಗಳು. ಆ ಜಾತಿಗಳಲ್ಲಿ ಪ್ರಮುಖವಾಗಿ ಇಪ್ಪತ್ತು ಜಾತಿಗಳು ಕನಕಪುರದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿದೆ.
ಇದಕ್ಕೆಲ್ಲರೂ ನಾವು ಒಗ್ಗಟ್ಟಿನಿಂದ ಕೆಲಸ.
ಆ ಹೆಚ್ಚಿನ ಜನಸಂಖ್ಯೆ ಆ ಒಂದೊಂದು ಸಮುದಾಯದ ಒಬ್ಬೊಬ್ಬರನ್ನ ಹಾಕೊಂಡು ಒಂದು ಒಕ್ಕೂಟ ರಚನೆ ಮಾಡಿದ್ದೀವಿ. ಮೊದಲಿಗೆ ಬೆಸ್ತ ಸಮುದಾಯ ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣವ್ರನ್ನ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಈ ಒಂದು ಒಕ್ಕೂಟಕ್ಕೆ. ಗೊಲ್ಲ ಸಮುದಾಯದ ಉಪಾಧ್ಯಕ್ಷರಾದ ರಾಮಮೂರ್ತಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ತಿಗಳ ಸಮುದಾಯದ ಆ, ತಿಗಳ ಸಮುದಾಯದ ಮುಖಂಡರಾದ ನಮ್ಮ ಎಲ್ ಶಿವಣ್ಣವ್ರನ್ನ ಒಂದು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಕುರುಬ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಚಂದ್ರಣ್ಣ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಮುಕುಂದಣ್ಣವರು, ಆ, ನಾಮನಿರ್ದೇಶನ ನಗರಸಭೆ ಸದಸ್ಯರಾದ ಮುಕುಂದಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಮಾಜಿ ಸೈನಿಕರಾದ ರಾಮಣ್ಣ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನ ಗಂಗಾಧರನ್ನ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಮಡಿವಾಳ ಸಮಾಜದ ಅಧ್ಯಕ್ಷರಾದ ಗಿರೀಶ್ ಅವರನ್ನ ಖಜಾಂಚಿಯಾಗಿ ಆಯ್ಕೆ ಮಾಡಲಾಗಿದೆ. ಸವಿದ ಸಮಾಜದ ರಾಮಸ್ವಾಮಿ ಅವರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಕೆ ಟಿ ಹರೀಶ್ ಅವ್ರನ್ನ ಅರಸು ಸಮುದಾಯದಿಂದ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಈಡಿಗ ಸಮುದಾಯದಿಂದ ಶ್ರೀನಿವಾಸರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ದೇವರಾಜ ಅರಸು ನಮ್ಮ ಏನು ಅರಸು ಸಮುದಾಯದ ಅಧ್ಯಕ್ಷರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಮನೋಹರ್ ನೇಕಾರ ಸಮುದಾಯದ ಅಧ್ಯಕ್ಷರಾದ ಮನೋಹರ್ ಅವರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ದಾಸರಾಜ್ ಅವರನ್ನ ಕುರುಬ ಶೆಟ್ಟಿ ಸಂಘದ ಅಧ್ಯಕ್ಷರಾದ ದಾಸರಾಜ್ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಪದ್ಮಶಾಲಿ ಸಮುದಾಯದ ಬಾಬಣ್ಣ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಪಟ್ಟಶಾಲಿ ಜಗನ್ನಾಥ್ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಇದೇ ರೀತಿ ಒಂದು ಇಪ್ಪತ್ತು ಸಮುದಾಯಗಳು, ನಾವೇನು ಇಪ್ಪತ್ತು ಸಮುದಾಯಗಳು ಉದ್ದೇಶ ಏನು ಅಂತಂದ್ರೆ ನಮ್ಮ ನೊಂದವರ ತೊಂದರೆಯಾದವ್ರನ್ನ ಒಂದು ಧ್ವನಿಯಾಗಿ ನಿಂತ್ಕೊಳ್ಳೋಕೆ, ಜೊತೆಗೆ ನಾವೆಲ್ಲ ಯಾವುದೇ ಕಾರ್ಯಕ್ರಮ, ಕನಕ ಜಯಂತಿ ಆಯ್ತದೆ, ಅಂಬಿಕಾ ಚಲೋ ಜೋಡಿ ಜಯಂತಿ ಆಯ್ತದೆ, ವಿಶ್ವಕರ್ಮ ಜಯಂತಿ, ನಾರಾಯಣ ನಾರಾಯಣ ಜಯಂತಿ, ಈ ಥರ ಎಲ್ಲ ಜಯಂತಿಗಳನ್ನು ಎಲ್ಲ ಸಮುದಾಯಗಳು ಒಟ್ಟಾಗಿ ಮಾಡುವಂಥ ಕೆಲಸ ಮಾಡೋದು. ಜೊತೆಗೆ ಯಾವುದೇ ನೊಂದವರು ಧ್ವನಿ ಇಲ್ಲದವರಿಗೆ ಧ್ವನಿ ಆಗುವಂಥ ಕೆಲಸ ಮಾಡೋದು. ಪ್ರತಿ ವರ್ಷ ಎಲ್ಲ ಸಮುದಾಯರು ಒಟ್ಟಾಗಿ ಸೇರಿಸಿ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಪ್ರತಿಭಾವಂತ ವಿದ್ಯಾವಂತರಿಗೆ ಒಂದೇ ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಈ ಥರ ಹತ್ತಾರು ಕಾರ್ಯಕ್ರಮಗಳನ್ನು ನಮ್ಮ ಒಕ್ಕೂಟದಿಂದ ಮಾಡಬೇಕು ಅಂತ ನಾವೆಲ್ಲ ಬಹಳ ಉತ್ಸುಕವಾಗಿ ಒಂದು ಒಕ್ಕೂಟ ರಚನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಬಹಳ ದೊಡ್ಡದಾಗಿ ಒಂದು ಒಕ್ಕೂಟ ಬೆಳೀಲಿದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿದ್ದೀನಿ.
ಏನು ಈ ಏನೊಂದು ಉದ್ದೇಶ ಇಟ್ಕೊಂಡು ಈ ಹದಿನೈದು ಒಕ್ಕೂಟನ ನಾವು ರಚನೆ ಮಾಡಿದ್ದೀವಿ. ಈ ಹದಿನೈದು ಒಕ್ಕೂಟಕ್ಕೆ ನಾವು ಫಸ್ಟು ಎಮ್ ಎಲ್ ಸಿ ಅವ್ರ ಹತ್ರ ಹೋಗಿ ಹಿಂಗೆ ಮಾಡ್ತಾ ಇದೀವಿ ಅಂತ ಕೇಳಿದಾಗ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಹಾಗೆ ದಿಲೀಪ್ ಅಣ್ಣರು, ನಮ್ಮ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅಣ್ಣರು ಅವರು ಅದನ್ನೇ ನಿಮ್ಮ ಜೊತೆ ನಾನಿದ್ದೀನಿ, ಒಗ್ಗೂಡಿಸಿ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಒಳ್ಳೇದಿದ್ದೀರಾ ಮಾಡಿದ್ರೆ ನಮ್ಮ ಸಾಹೇಬ್ರ ಡಿ ಕೆ ಶಿವಕುಮಾರ್ ಅವರು ಅದನ್ನ ಹೇಳಿದ್ದಾರೆ. ಆ ಆ ಆಧಾರದ ಮೇಲೆ ಈ ಸಂಘಟನ ರಚನೆ ಮಾಡಿ ನಾವು ಒಂದು ಒಗ್ಗಟ್ಟಾಗಿ ಒಂತ ಇರಬೇಕು. ಒಂದು ನಮ್ಗೇನು ಸರ್ಕಾರದಿಂದ ಅನುದಾನ ಬರಬೇಕು, ನಮ್ಗೇನು ಕುಂದು ಕೊರತೆ ಕೊರತೆ ಆಗದೆ ಅದನ್ನ ಇವ್ರ ಮುಖಾಂತರ ನಾವು ಬೇಡ್ಕೋಬೇಕಂತೇಳಿ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲ ಸಮುದಾಯಗಳು.
ಈ ಈ ಒಂದು ಕಾರ್ಯಕ್ರಮನ ನಾವು ಸುಮಾರು ಬಹಳ ದಿವಸ ಏನಾಗಿಲ್ಲ, ಏನೋ ಒಂದು ತಿಂಗಳಿಂದ ನಾವು ಈ ಈ ರಾಮನಗರದಿಂದ ಕೆಲವು ಹಿಂದುಳಿದ ಒಕ್ಕೂಟದ ಪದಾಧಿಕಾರಿಗಳು ಬಂದ್ಬಿಟ್ಟು ಕನಕಪುರದಲ್ಲಿ ಒಂದು ಹಿಂದುಳಿದ ವರ್ಗದ ಒಂದು ಒಕ್ಕೂಟನ ನೀವು ಮಾಡಬೇಕು ಅಂತ ಕೇಳಿದ್ರು. ನಮಗೆ ಯಾವುದೇ ಒಂದು ಸವಲತ್ತು ಅದು ಇದು ಏನು ಬರ್ತಾ ಇಲ್ಲ. ನಮ್ಮ ಸಣ್ಣ ಜಾತಿಗಳ ಸಮೃದ್ಧಿಗಾಗಿ ನಾವು ಒಂದು ಒಕ್ಕೂಟ ನೀವು ಮಾಡಿ ಇದು ಮಾಡಿ ಅಂತ ಹೇಳಿದ್ರು. ನಾವು ನಮಗೇನೋ ಗೊತ್ತಿಲ್ಲಪ್ಪ, ನಮಗೆ ಈ ಸವಲತ್ತೆಲ್ಲ ನಮಗೆ ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ಸೂರ್ಯ ಅವ್ರು ಇರ್ಬೋದು, ಎಮ್ ಎಲ್ ಸಿ ಅವ್ರು ಇರ್ಬೋದು, ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ಊಟ, ವಸತಿ, ಒಂದು ಉದ್ಯೋಗ, ಮನೆ ಇಲ್ದಿರೋರು ಮನೆ ಕೊಟ್ಟವ್ರೆ, ಸೂರು ಇಲ್ದೇ ಇರೋರು ಸೂರು ಕೊಟ್ಟವ್ರೆ, ಉದ್ಯೋಗ ಇಲ್ದಿರೋರಿಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಹ್ಯಾಂಡಿಕ್ಯಾಪ್ಟ್ಗಳಿಗೆ ಏನು ಸೈಕಲ್ಲು ಅದು ಇದು ಏನು ಕೊಡಬೇಕು ಆ ಸವಲತ್ತು ನಮ್ಮ ಕನಕಪುರ ತಾಲೂಕಲ್ಲಿ ಬರ್ತಾ ಇದೆ. ಇನ್ನೂ ಏನು ಅಂತಂದ್ರೆ ನಾವು ಫಸ್ಟ್ ಇದನ್ನ ಮಾಡಬೇಕು ಅಂದಾಗ ನಮ್ಗೇನು ತೊಂದರೆ ಕೊಟ್ಟಿಲ್ಲ ಅವರು. ಇವಾಗ ನಾವು ಅವ್ರ ಶಕ್ತಿ ತುಂಬಕ್ಕೋಸ್ಕರ ನಾವು ಈ ಒಂದು ಒಕ್ಕೂಟನ ಮಾಡ್ತಾ ಇದ್ದೀವಿ. ಅವ್ರು ನಮ್ಗೆಲ್ಲ ಕೊಡ್ತಾ ಇದ್ದಾರೆ, ನಾವು ಅವ್ರಿಗೆ ಏನು ಕೊಟ್ಟಿಲ್ಲ. ನಾವೆಲ್ಲ ಸೇರಿ ಒಂದು ನಮ್ಗೆ ಯಾರು ಒಳ್ಳೇದು ಮಾಡ್ತಾರೆ ಪಕ್ಷಾತೀತವಾಗಿ, Congress, B J P, J D S ಅಲ್ಲ, ನಮಗ್ ಬೇಕಾಗಿರೋದು ನಮಗ್ ನಾಯಕರು ಯಾರೇ ಆಗ್ಬೋದು ಅವರು, ಅವರಿಂದ ನಾವು ಸವಲತ್ತನ್ನ ತಗೋತಾ ಇದ್ದೀವಿ. ಇವತ್ತು ಕನಕಪುರದಲ್ಲೇ ಇಡೀ ರಾಜ್ಯ ಅಲ್ಲ, ಇಡೀ ಇಂಡಿಯಾದಲ್ಲೇನೆ ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಆ ಅಂಗವಿಕಲರ ವೇತನ ಇರ್ಬೋದು, ಯಾವುದೇ ಒಂದು ಅನುದಾನ ಈಗ ನಾವು ನಮ್ಮ ಸಣ್ಣ ಪುಟ್ಟ ಜಾತಿಯಿಂದ ಆ ಲೀಡರ್ಗಳು ನಾವು ಹೋಗಿ ಮನೆ ಮನೆಗೆ ಹೋಗಿ ಕೊಡಿಸದೇ ಇರೋದನ್ನ ಟ್ರಸ್ಟ್ ಅಂತ ಮಾಡಿ ಟ್ರಸ್ಟ್ನವ್ರನ್ನ ಅವರೇ ಕಳಿಸಿ ಎಲ್ಲ ಮನೆ ಮನೆಗೂ ಕೊಟ್ಟಿದ್ದಾರೆ. ಎಲ್ಲಾ ಸರ್ವೆ ಮಾಡಿದ್ರೆ ಕರ್ನಾಟಕದಲ್ಲಿ ಕನಕಪುರ ನಂಬರ್ ಒನ್, ಎಲ್ಲಾ ಸವಲತ್ತು ತಗೋತಾ ಇದೀವಿ ನಾವು. ಅದರಲ್ಲಿ ರಾಮನಗರ, ಮಾಗಡಿ, ಚನ್ನಪಟ್ಟಣ ಅಲ್ಲಿ ನಮಗ್ ಗೊತ್ತಿಲ್ಲ. ನಮ್ಮ ಊರಲ್ಲಿ ನಮ್ಗೆಲ್ಲ ಸವಲತ್ತು ಕೊಡ್ತಾ ಇರುವಂತ ಈ ನಾಯಕರನ್ನ ನಾವು ಬಲ ತುಂಬಿಸ್ಬೇಕು. ನಾವೊಂದು ಒಕ್ಕೂಟ ಮಾಡಿ ನಮ್ಮ ನಾಯಕರನ್ನ ನಮ್ಗೆ ಯಾರು ಒಳ್ಳೇದ್ ಮಾಡ್ತಾರೆ ಅವ್ರು ಬಲ ತುಂಬಿಸ್ತೀವಿ, ಅದಕ್ಕೋಸ್ಕರ ನಾವು ಒಕ್ಕೂಟ ಮಾಡ್ತೀವಿ ಅಂತ ಅವ್ರಿಗೆ ಮಾತು ಕೊಟ್ಟು ನಾವೊಂದು ಒಕ್ಕೂಟ ಮಾಡಿ ನಮ್ಮ ಸಮುದಾಯಗಳಿಗೆ ನಾವು ಏನ್ ಬೇಕು ಸಹಾಯನ ನಾವು ತಲುಪ್ಸಕ್ಕೆ ನಾವು ರೆಡಿಯಾಗಿದ್ದೀವಿ. ನಾವು ಇವ್ರು ಮೂರ್ ಜನನು ಒಬ್ಬ ಹತ್ರನೂ ಯಾರು ಎಂ ಎಲ್ ಸಿ ಅವರು, ರವಿ ಅವರು, ಆ ಶಿವಕುಮಾರ್ ಅವರು, ದಿಲೀಪ್ ಇರ್ಬೋದು, ವಿಜಯದೇವ್ ಇರ್ಬೋದು, ಎಲ್ಲರಿಗೂ ನಾವು ಎಲ್ಲಾ ಲೀಡರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ ನಾವು ಹೇಳಿದಾಗ ನಮ್ಮಿಂದ ಏನಾಗಬೇಕು ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನೀವು ಮಾಡಿ, ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಅವರು ಹೇಳಿದ್ದಾರೆ. ನಾವು ಎಲ್ಲ ನಮಗೆ ಜಾತಿ, ರಾಜಕಾರಣ ಇವು ಅವೆಲ್ಲ ನಮ್ಮ ಹತ್ರ ಇಲ್ಲ. ನಾವೆಲ್ಲ ಒಂದೇ ಜಾತಿ, ಸಣ್ಣ ಜಾತಿ ಅಂತ ಅಲ್ಲ, ಎಲ್ಲ ನಾವು ಇಲ್ಲಿರುವಂತ ಎಲ್ಲಾ ಸಣ್ಣ ಜಾತಿ ಇರ್ಬೋದು, ದೊಡ್ಡ ಜಾತಿ ಇರ್ಬೋದು. ಇವತ್ತು ಆ ರೈತರು ವ್ಯವಸಾಯ ಮಾಡ್ತಾರೆ, ನಮ್ಮ ಆಚಾರರು ನೇಗಿಲು ಮಾಡ್ಕೊಡ್ಲಿಲ್ಲ ಅಂದ್ರೆ ಇವರು ಯಾರೋ ಒಕ್ಕಲಿಗರು ಹೊಲ ಉಳಕ್ಕಾಗಲ್ಲ, ಒಕ್ಕಲಿಗರು ಬೇಸಾಯ ಮಾಡಲಿಲ್ಲ ಅಂದ್ರೆ ನಾವು ಊಟ ಮಾಡಕ್ಕಾಗಲ್ಲ. ಎಲ್ಲಾರು ಒಬ್ರ ಮೇಲೆ ಒಬ್ರು ಡಿಪೆಂಡ್ ಆಗಿರೋರೇನೆ. ಅದಕ್ಕೆ ನಾವೆಲ್ಲ ಒಂದೇ. ಇಲ್ಲಿ ಯಾವ್ದು ಜಾತಿ ಧರ್ಮ ಇವು ಯಾವೂ ಇಲ್ಲ. ಆ ಲೆಕ್ಕಾಚಾರದಲ್ಲಿ ಈ ಒಂದು ಒಂದು ಕಾರ್ಯಕ್ರಮನ ನಾವು ಯಾವುದೇ ಜಾತಿ ಧರ್ಮ ಪಕ್ಷ ನಮಗ್ ಒಳ್ಳೇದ್ ಮಾಡಿದ್ರು ನಾವು ಒಳ್ಳೇದ್ ಮಾಡ್ಬೇಕು ಅಷ್ಟೇ ನಮ್ ಕಾನ್ಸೆಪ್ಟು. ಆ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ನಾವು ಎಲ್ಲಾ ಜನಾಂಗದವರು ಸೇರ್ಕೊಂಡು ಒಂದು ನಮ್ಗೆ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆ ನಾವು ಶಕ್ತಿ ತುಂಬಕ್ಕೆ ಈ ಒಂದು ಒಕ್ಕೂಟನ ಮಾಡ್ಕೊಂಡಿದ್ದೀವಿ. ಎರಡು ಮಾತನ್ನ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಂತ ನಮ್ಮ ಹಿರೀಕರಿಗೆಲ್ಲ ಧನ್ಯವಾದ.
ನೀಡುತ್ತೇವೆ. ಆ ಪ್ರಶಸ್ತಿಗೆ ಒಂದು ಒಕ್ಕೂಟದ ಪರವಾಗಿ ಆ ಅರಸು ಸಮುದಾಯದ ಅಧ್ಯಕ್ಷರಾದ ದೇವರಾಜ ಅರಸು ಅವರನ್ನು ಆಯ್ಕೆ ಮಾಡಿರುತ್ತೇವೆ. ಅವ್ರಿಗೆಲ್ಲರಿಗೂ ಒಂದು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ.
ಮುಂದಕ್ಕೆ ಬರ್ರಿ.
ನಾಡು ಕಂಡ ಅಪ್ರತಿಮ ನಾಯಕ, ಧೀಮಂತ ಹೋರಾಟಗಾರ, ನಮ್ಮ ಹಿಂದುಳಿದ ಜನಾಂಗಗಳ ನಾಯಕ, ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸುರವರ ನೂರ ಹತ್ತನೇ ವರ್ಷದ ಒಂದು ಜನ್ಮದಿನಾಚರಣೆಯನ್ನ ನಾಳೆ ರಾಮನಗರದಲ್ಲಿ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಹಯೋಗದೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪೂರ್ವಭಾವಿ ಸಭೆಯನ್ನ ನಮ್ಮ ಕನಕಪುರ ತಾಲೂಕು ಗೌರವಾಧ್ಯಕ್ಷರಾದ ಚಿಕ್ಕಣ್ಣ ಹಾಗೂ ಅಧ್ಯಕ್ಷರಾದಂಥ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಕರೆದಿದ್ವಿ. ನಾಳೆ ಅಂದ್ರೆ ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ರಾಮನಗರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಕನಕಪುರದಿಂದ ಹೆಚ್ಚಿನ ಹೆಚ್ಚಿನ ಜನರನ್ನ ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಅದ್ರ ಜೊತೆಗೆ ನಮ್ಮ ಈಗಾದಂಥ ನಮ್ಮ ನಾಯಕರುಗಳು ಹೇಳೋದಂಗೆ ನಮಗೆ ಯಾರು ಸಂಪೂರ್ಣವಾಗಿ ನಮ್ಮ ಈ ಈ ಒಂದು ಭಾಗದಲ್ಲಿ ಬಲ ತುಂಬ್ತಾರೋ ಅವರಿಗೆ ನಾವು ಸಂಪೂರ್ಣವಾದಂಥ ಬಲವನ್ನು ತುಂಬಿ ನಮ್ಮ ಈ ಹಿಂದುಳಿದ ವರ್ಗದ ಒಕ್ಕೂಟ ಇರದೆ ಆ ಸಂಪೂರ್ಣವಾಗಿ ನಮಗೆ ಸಹಕಾರ ನೀಡಿದಂಥವ್ರಿಗೆ ನಾವು ಅವರ ಬೆನ್ನ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳ್ತಾ, ಇದ್ರ ಜೊತೆಗೆ ನಮ್ಮ ನಾನು ಮಾಧ್ಯಮದ ಮುಖಾಂತರ ಒಂದು ಕೇಳ್ಕೊಳ್ಳೋದೇನೆಂದ್ರೆ, ನಾಳೆ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತೀವಿ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಹಯೋಗದೊಂದಿಗೆ ಶ್ರೀ ದೇವರಾಜ ಅರಸವರ ನೂರ ಹತ್ತನೇ ಜಯಂತಿ ಏನು ನಡೀತಿದೆ ರಾಮನಗರ ಜಿಲ್ಲೆಯಲ್ಲಿ, ಅದಕ್ಕೆ ಕನಕಪುರ ತಾಲೂಕಿನ ಅತಿ ಹೆಚ್ಚು ಜನ ಎಲ್ಲ ಜನಾಂಗದವರು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆಗೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನಕಪುರ ತಾಲೂಕಿನ ಅತಿ ಹೆಚ್ಚು ಜನ ಹಿಂದುಳಿದ ಜನ ಜನಗಳು ಎಲ್ಲರೂ ಸೇರಿ ಬರಬೇಕು ಅಂತ ನನ್ನಲ್ಲಿ ಒಂದು ಮನವಿ.
ಈ ಒಂದು ಕನಕಪುರ ಹಿಂದುಳಿದ ಜನಾಂಗದವರೆಲ್ಲ ಸೇರಿ ನಾಳೆ ಏನು ರಾಮನಗರ ಜಿಲ್ಲೆಯಲ್ಲಿ ನೂರತ್ತನೇ ಜನ್ಮದಿನೋತ್ಸವವನ್ನು ದೇವರಾಜ ಅರಸು ಪರವಾಗಿ ಮಾಡ್ತಾ ಇರೋದಕ್ಕೆ ಬಹಳ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಆ ವ್ಯಕ್ತಿ ಮೇಲೆ ಇಟ್ಟಿರುವಂಥ ಗೌರವಕ್ಕೆ ಇಲ್ಲಿ ಸುಮಾರು ಏಳ್ನೂರೈವತ್ತರಿಂದ ಎಂಟುನೂರು ಜನ ಭಾಗಿಯಾಗುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಆ ಒಂದು ಅಂಗದಲ್ಲಿ ತಾಲೂ ಜಿಲ್ಲಾ ಮಟ್ಟದಲ್ಲೂ ಕೂಡ ಈ ಒಂದು ಸಮಾರಂಭವನ್ನು ಈಗ ಪ್ಲ್ಯಾನ್ ಮಾಡಿರೋ ಪ್ರಕಾರ ಅದ್ಧೂರಿಯಾಗಿ ನಡೆಸ್ಕೋಬೇಕು ಅಂತಿದ್ದಾರೆ. ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಒಬ್ಬೊಬ್ಬರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ಸಮುದಾಯದಲ್ಲೂ ಕೂಡ ಒಬ್ಬೊಬ್ಬರಿಗೆ ಸನ್ಮಾನ ಕೊಡ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ degree, S L C, P U C ಮಾಡಿದವ್ರಿಗೂ ಒಂದೊಂದು ಇದು ಕೊಡ್ತಾ ಇದ್ದಾರೆ. ನಮ್ಮ ಕನಕಪುರ ಹಿಂದುಳಿದ ಜನಾಂಗದವರು ಇದ್ರ ಬಗ್ಗೆ ತುಂಬ ಶ್ರಮಪಟ್ಟು ನಾಳೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ.